Hi hello, welcome back to my channel. ನಿನ್ನನ್ನೇ ಪ್ರೀತಿಸುವೆ. ಅಭಿನವ್, ಲೇ ನಿನ್ನ ತಮ್ಮ ಮೊದಲೇ ಸುಳ್ಳಿನ ಅಡಿಪಾಯ ಹಾಕಿದ್ದಾನೆ, ನಿಜ ಗೊತ್ತಾದಾಗ ಇದೇ ಇವನಿಗೆ ಮಾರಿ ಹಬ್ಬ. ಆಗ ಪಾವನಿ, ಇದು ಅವಳದೇ ತಪ್ಪು ತಾನೆ, ನೋಡೋಕ್ಕೆ ಹೋದಾಗ ಮುಖ ನೋಡದೇ ಇರೋದು, ಆಮೇಲಾದರೂ ಬನ್ನಿ ಅಂತ ಹೇಳಿದಳ ಎಂದು ಪಾವನಿ ತನ್ನ ಗಂಡನಿಗೆ ಹೇಳ್ತಾಳೆ. ಅಭಿನವ್, ಆಯಿತು ಬಿಡು, ವಾಟ್ಸಪ್ DPಯಲ್ಲಿ ನಿನ್ನ ತಮ್ಮ ತನ್ನ ಫೋಟೋ ಇಟ್ಟಿಲ್ಲ, ಹಾಗಿದ್ದಾಗ ಆ ಹುಡುಗಿಗೆ ಹೇಗೆ ಗೊತ್ತಾಗಬೇಕು ಎಂದು ಅಭಿನವ್ ಹೇಳುವನು. ನಂತರ ವಿರಾಟ್, ಬನ್ನಿ ಈಗ ಊಟ ಮಾಡೋಣ, ಮುಂದೆ ಏನಾಗುತ್ತೆ ನೋಡೋಣ, ಗೊತ್ತಾದಾಗ ತಾನೇ ಚಿಂತೆ, ಈಗ ಯಾಕೆ ಎಂದು ಹಾಲ್ಗೆ ಬರುವನು. ಅಮೂಲ್ಯ ತಾಯಿ ಜೊತೆ ಊಟ ಮಾಡಿ ಮಲಗುವಾಗ ವಿರಾಟ್ ಮಾತು ನೆನಪಾಗಿ, ಇವನಿಗೆ ಹೇಗೆ ಗೊತ್ತು ಅಂದರೆ ನನ್ನನ್ನು ಫಾಲೋ ಮಾಡ್ತಾ ಇದ್ದಾನಾ, ಅವನ ವಾಟ್ಸಪ್ ಓಪನ್ ಮಾಡಿ ನೋಡೋಣವಾ ಎಂದು ನೋಡಿದಾಗ ಯಾವ ಫೋಟೋ ಕೂಡ ಅಲ್ಲಿ ಇರೋದಿಲ್ಲ. ಮುಖ ತೋರ್ಸೋಕ್ಕೆ ಎಷ್ಟು ಸತಾಯಿಸ್ತಾನೆ, ನಂದೇ ತಾನೇ ತಪ್ಪು, ಆವತ್ತು ನೋಡೋಕ್ಕೆ ಅಂತ ಬಂದಾಗ ಆ ಮುಖ ನೋಡಿದರೆ ಆಗಿರೋದು ಅಲ್ವಾ, ಛೇ ಮೆಸೇಜ್ ಹಾಕ್ಲಾ ಮಂಗನ್ ಮೂತಿ ಕಳಿಸು ಅಂತ, ಏ ಬೇಡ ಬೇಡ, ಹೇಗಾದರೂ ಮಾಡಿ ಈ ಸಂಬಂಧ ಕ್ಯಾನ್ಸಲ್ ಮಾಡಿಬಿಡಬೇಕು, ಹೇಗೆ ಏನಾದರೂ ಐಡಿಯಾ ಮಾಡಬೇಕು, ಹಳೆ ವಿಷಯ ಒಂದಿದೆ ಅಲ್ವಾ, ಅದನ್ನು ಕೇಳಿದ ಮೇಲೆ ಅವರೇ ಬೇಡ ಅನ್ಬಹುದು ಅಲ್ವಾ, ಕರೆಕ್ಟ್, ಯಾಕೆ ಚಿಂತೆ, ಈಗ ಕಣ್ ತುಂಬ ನಿದ್ದೆ ಮಾಡೋಣ ಅಂತ ಮಲಗುವಳು. ನಂತರ ಬೆಳಗ್ಗೆ ಹುಡುಗಿಯರು ಪ್ಯಾಂಟ್ ಶರ್ಟ್ ಹಾಕಿ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ. ಅಮೂಲ್ಯಳನ್ನು ನೋಡಿ ಎಲ್ಲ ಹುಡುಗರು ತಮ್ಮ ದೃಷ್ಟಿಯನ್ನು ಬದಲಾಯಿಸಲು ಕಷ್ಟಪಡ್ತಾ ಇರ್ತಾರೆ. ವಿರಾಟ್ ಜೊತೆ ಮದುವೆ ಫಿಕ್ಸ್ ಆಗಿದ್ರಿಂದ ಅವಳ ಕ್ಲಾಸ್ನ ಹುಡುಗರು ಅಮೂಲ್ಯಳನ್ನು ತಂಟೆಗೆ ಹೋಗದೆ ಸುಮ್ಮನೆ ಇರ್ತಾರೆ. ಆದರೆ ಫೈನಲ್ ಇಯರ್ ಡಿಗ್ರಿ ಹುಡುಗರು ಅವಳನ್ನು ನೋಡ್ತಾ ನಿಲ್ತಾರೆ. ಹಾಗೆ ಅಮೂಲ್ಯ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ತನ್ನ ಕ್ಲಾಸ್ಗೆ ಬಂದು ಕುಳಿತುಕೊಳ್ತಾಳೆ. ಸ್ವಲ್ಪ ಹೊತ್ತಿಗೆ ಟೈಲರ್ ಬಂದು ತಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ತಾರೆ. ಅಮೂಲ್ಯ ಲೈಬ್ರರಿಗೆ ಹೋಗಿ ಪುಸ್ತಕದ ಬಗ್ಗೆ ವಿಚಾರಿಸುವಾಗ ಅವಳಿಗೆ ಬೇಕಾದ ಪುಸ್ತಕ ಸಿಗೋದಿಲ್ಲ. ಅದೇ ಬೇಕಿತ್ತು ಸರ್, ಆ ಬುಕ್ಕು ಬೇಕಿತ್ತು ಸರ್, ಆ ಸರ್ ಬೇರೆ ಕ್ಲಾಸ್ನ ತಗೊಳ್ತಾ ಇಲ್ಲ, ಅದಕ್ಕೆ ನಾನೇ ನೋಟ್ಸ್ ಮಾಡಿಕೊಂಡು ಓದಬೇಕು ಅಂತ, ಮತ್ತೆ ಯಾರ ಹತ್ರ ಸಿಗುತ್ತೆ ಸರ್, ಸಿಗಬಹುದು ಅಂತ ಕೇಳ್ತಾಳೆ. ಲೈಬ್ರರಿ ಸಿಬ್ಬಂದಿಯೊಬ್ಬ, ನೀವು ವಿರಾಟ್ ಸರ್ ಹತ್ರ ಕೇಳಿ, ಅವ್ರ ಹತ್ತಿರ ಇರುತ್ತೆ, ಕೊಡಬಹುದು ಅಂದ. ಅಮೂಲ್ಯ thanks you sir ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ಅಮೂಲ್ಯ ವಿರಾಟನ್ನು ಹುಡ್ಕೊಂಡು ಹೋಗ್ತಾಳೆ. ತಲೆಗೆ ಸ್ವಲ್ಪ ಕೆಲಸ ಕೊಟ್ಟು ತನ್ನ ಮದುವೆಯಾಗುವ ಹುಡುಗನ ಹೆಸರು ಅದೇ, ಅವನು ಇವನೇ ಅಂತ ಯೋಚನೆ ಮಾಡಿದರೆ ಆಗಿರೋದು. ಎದುರಿಗೆ ವಿರಾಟ್ ಭೇಟಿಯಾಗ್ತಾನೆ. ಇವಳನ್ನು ಮೇಲಿಂದ ಕೆಳಗಿನವರೆಗೂ ನೋಡಿ ಅವಳ ಸುತ್ತ ಬಂದು ತಿರುಗ್ತಾನೆ.
ಅಮೂಲ್ಯ, ಏನ್ರಿ ಹಾಗೆ ನೋಡ್ತಾ ಇದ್ದೀರಾ, ಯಾಕೆ, ಹೇಗಿದೆ ಮೈಗೆ ಅಂತಾಳೆ. ವಿರಾಟ್, ಅಲ್ಲ, ಈ ಪರಿ ರೆಡಿಯಾಗಿ ಬಂದಿದೆಯಲ್ಲ, ಕಾಲೇಜಲ್ಲಿ ಯಾರಾದರೂ ಪ್ರಪೋಸ್ ಮಾಡಿದರೆ? ಅಷ್ಟಕ್ಕೆ ಅಮೂಲ್ಯ, ಅಷ್ಟೊಂದು ಧೈರ್ಯ ಇಲ್ಲ ನಿಮ್ಮೂರಿನ ಹುಡುಗರಿಗೆ ಅಂತಾಳೆ. ನೀವು ಮಾಡಿದರೆ ನಿಮ್ಮ ಹುಡುಗಿಗೆ ಅನ್ಯಾಯ ಮಾಡಿದ ಹಾಗೆ ಅಲ್ವಾ? ಪಾಪ ಈ ಜುಟ್ಟು ಬಗ್ಗೆ ಏನು ಕನಸು ಕಟ್ಕೊಂಡಿದೆಯೋ ಏನು. ಹೋಗ್ಲಿ, ಔಟಿಂಗ್ ಎಲ್ಲಾದರೂ ಹೋಗಿದ್ದೀರಾ ಅವಳನ್ನು ಕರ್ಕೊಂಡು? ವಿರಾಟ್, ಹ್ಞೂ, ಇನ್ನೂ ಇಲ್ಲ. ಅಮೂಲ್ಯ, ಪರ್ಸ್ ಖಾಲಿಯಾಗುತ್ತೆ ಅಂತ ಭಯನಾ ಎಂದು ಹೇಳುತ್ತಾ ಬ್ಯಾಗ್ನಲ್ಲಿರೋ ಚಿಪ್ಸ್ನ ಪಾಕೆಟ್ ಓಪನ್ ಮಾಡಿ ತಿಂತಾಳೆ. ವಿರಾಟ್, ಹಾಗೇನಿಲ್ಲ, ಅವಳು ಏನೇ ಕೇಳಿದರೂ ಕೊಡಿಸ್ತೀನಿ. ಆಗ ಅಮೂಲ್ಯ, ಹೌದಾ, ತಾಜ್ ಮಹಲ್ ಕೇಳಿದರೆ? ವಿರಾಟ್, ಅವಳ ಹೆಸರಲ್ಲಿ ಒಂದು ತಾಜ್ ಮಹಲ್ ಕಟ್ಟಿಸ್ತೀನಿ ಬಿಡ್ರಿ, ನಿಮ್ಗೆ ಯಾಕೆ? ಅಮೂಲ್ಯ, ಅಷ್ಟೊಂದು ಪ್ರೇಮ ಇದೆಯಾ ಎಂದು ಹೇಳುತ್ತಾ ಚಿಪ್ಸ್ನ ಬಾಯಲ್ಲಿ ಇಟ್ಕೊಳ್ತಾಳೆ. ವಿರಾಟ್, ಹ್ಞೂ, ಮತ್ತೆ ಇರಬಾರ್ದಾ? ಅಮೂಲ್ಯ, ಏನಪ್ಪ, ನನಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ, ನೀವು ಮದುವೆಯಾಗುವ ಹುಡುಗನ ಬಗ್ಗೆ ಹೇಳೇ ಇಲ್ಲ, ಎಲ್ಲಾದರೂ ಹೋಗಿದ್ರಾ ಅವ್ರ ಜೊತೆ? ಆಗ ವಿರಾಟ್, ಇನ್ನೂ ಮುಖ ತೋರ್ಸೋಕೆ ರೆಡಿ ಇಲ್ಲ ಅವನು, ಆ ಪ್ರಾಣಿ ಆಟ ಆಡಿಸ್ತಾ ಇದ್ದಾನೆ, ವಾಟ್ಸಪ್ DP ಸಹ ಬ್ಲ್ಯಾಕ್ ಇಟ್ಟಿದ್ದಾನೆ. ಆಗ ವಿರಾಟ್ ಮನಸ್ಸಿನಲ್ಲಿಯೇ ನಕ್ಕು, ಬರೀ ಇವಳ ಹತ್ರ ಬೈಸ್ಕೊಳ್ಳೋದೇ ಆಯಿತು ಎನ್ನುವನು. ಏನು ವರ್ಕ್ ಮಾಡ್ತಾರೆ ಅಂತ ಗೊತ್ತಾ ಎಂದು ಅಮೂಲ್ಯ ಮುಖ ನೋಡುವನು. ಅಮೂಲ್ಯ, ಕಾಲೇಜ್ನಲ್ಲಿ ಲೆಕ್ಚರರ್ ಅಂತೆ, ಅದು ಒಂದು ಒಳ್ಳೆ ವಿಷಯ, ನೀವು ಹೇಳ್ದ ಹಾಗೆ ಎಜುಕೇಷನ್ಗೆ ತೊಂದರೆ ಕೊಡಲ್ಲ ಅಂತ ಹೇಳಿದರು. ವಿರಾಟ್, ಪರ್ಮಿಷನ್ ಕೇಳಲ್ಲ ಅಂತ ಹೇಳಿದ್ರಿ? ಆಗ ಅಮೂಲ್ಯ, ಯಾಕೋ ಕೇಳಬೇಕು ಅಂತ ಕೇಳಿದೆ, ಮನೆಯಲ್ಲಿ ಹಾಗೆ ಹೀಗೆ ಅಂತ ಬಟ್ಟೆ ಹಾಕ್ತಿರಲ್ಲ, ಮದುವೆ ಆದಮೇಲೆ ಹುಡುಗ ಬೇಡ ಅಂದರೆ ಏನು ಮಾಡ್ತೀರಾ? ವಿರಾಟ್, ಅಮೂಲ್ಯ, ಏನಾಗುತ್ತಾ ಗೊತ್ತಾ, ಅವ್ರ ಮನೆಯಲ್ಲಿ ಕಿಚನ್ ಇರುತ್ತಲ್ವಾ? ವಿರಾಟ್, ಹಾಂ ಇದೆ. ಮತ್ತೆ ಅಮೂಲ್ಯ, ಅಲ್ಲಿ ಒಂದು ಚಾಕು ಇರಲ್ವಾ? ವಿರಾಟ್ ಮತ್ತೆ ಹಾಂ ಇರುತ್ತೆ. ಅಮೂಲ್ಯ ಮತ್ತೆ, ಅಷ್ಟೇ ಅವನ ಕತೆ. ಏಯ್ ಹಂಗಂದ್ರೆ ಎಂದು ಹೇಳುತ್ತಾ ವಿರಾಟ್ನ ಕುತ್ತಿಗೆ ಹತ್ತಿರ ಕೈನ ಒಯ್ತಾಳೆ. ವಿರಾಟ್ ಒಂದು ಹೆಜ್ಜೆ ಹಿಂದೆ ಸರಿದು ನಿಲ್ಲುವನು. ಅಮೂಲ್ಯ ತಾನು ಮಾತು ಮುಂದುವರಿಸಿ, ಮತ್ತೆ ನನ್ನ ಬಟ್ಟೆ ನನ್ನಿಷ್ಟ, ಅವನ್ಯಾರು ಕೇಳೋಕೆ, ಅದು ಪ್ಯೂರ್ಲಿ ಪರ್ಸನಲ್, ಅಷ್ಟೊಂದು ಸ್ವಾತಂತ್ರ್ಯ ಇಲ್ಲ ಅಂದರೆ ಬಿಡ್ತಾರಾ ಅವನನ್ನು? ಏನೋ ನಮ್ಮ ತಂದೆಯ ಕಾಟಕ್ಕೆ ಮದುವೆ ಆಗ್ತಾ ಇದ್ದೀನಿ, ಅದನ್ನು ಬಿಟ್ಟು ಹೀಗೆ ಹಾಗೆ ಬಟ್ಟೆ ಹಾಕಬೇಡ, ಹೀಗೆ ಬಟ್ಟೆ ಹಾಕಬೇಡ, ಹೀಗೆ ಇರು ಹಾಗೆ ಇರು ಅಂತ ಏನಾದರೂ ಕಂಡೀಷನ್ ಹಾಕಿದ್ರೆ ಸೀದಾ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡ್ತೀನಿ. ಡೌರಿ ಕೇಸ್ ಹಾಕಿದರೆ ಮಿನಿಮಮ್ 10 ವರ್ಷ ಮುದ್ದೆ ಮುರಿಬೇಕಾಗುತ್ತೆ. ಅಷ್ಟರಲ್ಲಿ ಅವಳ ದೃಷ್ಟಿ ವಿರಾಟ್ನ ಕೈಲಿರುವ ಪುಸ್ತಕದ ಕಡೆ ಹೋಗಿ ಅವನ ಹತ್ತಿರ ಬಂದು, ರೀ ಈ ಬುಕ್ ಕೊಡ್ತೀರಾ? 2 ದಿನ ಅಷ್ಟೇ, ನೋಟ್ಸ್ ಮಾಡಿಕೊಂಡು ಕೊಟ್ಬಿಡ್ತೀನಿ. ವಿರಾಟ್ ಹಾಂ ತಗೊಳ್ಳಿ ಎಂದು ಕೊಡುವನು. ಅಮೂಲ್ಯ ಅಲ್ಲಿಂದ ಹೋದ್ಮೇಲೆ ವಿರಾಟ್ ಮುಖದ ಮೇಲಿನ ಬೆವರನ್ನು ಒರೆಸ್ಕೊಂಡು, ಅಬ್ಬಾ ಇವಳು ಸಾಮಾನ್ಯ ಹುಡುಗಿಯಲ್ಲ, ಯಾಕೋ ಬೇಡ ಅನ್ನೋದೇ ಒಳ್ಳೆಯದು ಎನ್ನುವನು. ಅವಳನ್ನು ತಿರುಗಿ ನೋಡಿದಾಗ ಅಮೂಲ್ಯ ಸಹ ತಿರುಗಿ ವಿರಾಟ್ನನ್ನು ನೋಡಿ ಸ್ಮೈಲ್ ಮಾಡ್ತಾಳೆ. ಮತ್ತೆ ವಾಪಸ್ ವಿರಾಟ್ ಹತ್ತಿರನೇ ಬಂದು, ಹಾಗೆ ಸುಮ್ಮನೆ ತಮಾಷೆ ಮಾಡಿದೆ, ಹಾಗೆಲ್ಲ ನಾನು ಮಾಡಲ್ಲ ಎಂದು ಹೇಳಿ ಮತ್ತೊಮ್ಮೆ ಪುಸ್ತಕ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳಿ ಹೋಗುವಳು. ಅಮೂಲ್ಯ ಪುಸ್ತಕ ತೆಗೆದುಕೊಂಡು ತನ್ನ ಬ್ಯಾಗ್ನಲ್ಲಿ ಇಟ್ಕೊಂಡು ಮನೆಗೆ ಹೋಗಬೇಕೆಂದಾಗ ವಿರಾಟ್ಗೆ ಅದರಲ್ಲಿ ತನ್ನ ಹೆಸರಿದ್ದು ನೆನಪಾಗಿ ಓಡುತ್ತಾ ಅಮೂಲ್ಯ ಇರುವಲ್ಲಿಗೆ ಬರುವನು. ಅಮೂಲ್ಯ ಸೈಕಲ್ ಏರುವಾಗ ಹಿಂದಿನಿಂದ ಅವಳ ಹೆಸರು ಕೂಗುವನು. ಅದನ್ನು ಕೇಳಿಸಿ ಹಿಂದೆ ತಿರುಗಿ ನೋಡಿ ಅಮೂಲ್ಯ, ಯಾಕ್ರೀ ಏನಾಯಿತು? ಆಗ ವಿರಾಟ್, ನಾನು ಕೊಟ್ಟಿದ್ದ ಬುಕ್ನ ಕೊಡಿ. ಅಮೂಲ್ಯ, ನಾಳೆ ಕೊಡ್ತೀನಿ ಕಣ್ರಿ, ಪೂರ್ತಿ ನೋಟ್ಸ್ ಮಾಡಿಕೊಂಡು ವಾಪಸ್ ಕೊಟ್ಬಿಡ್ತೀನಿ. ಹಾಂ, ಸರ್ ಕ್ಲಾಸ್ ತಗೊಳ್ತಾ ಇಲ್ಲ, ಅದಕ್ಕೆ ಲೈಬ್ರರಿಯಲ್ಲಿ ಕೇಳಿ ಹೊಸ ಬುಕ್ ಕೊಡ್ತಾರೆ, ಅದು ಬೇರೆಯವರ ಹತ್ತಿರ ಇಸ್ಕೊಂಡು ಬಂದಿದ್ದು, ಅವರು ನಮಗೆ ಬೈತಾರೆ. ಅಮೂಲ್ಯ, ಅಯ್ಯೋ ಲೈಬ್ರರಿಯಲ್ಲಿ ಇನ್ನೂ ತಂದಿಲ್ವಂತೆ, ಅವರು ವಿರಾಟ್ ಅವರ ಹೆಸರು ಹೇಳಿ ಕೇಳು ಅಂದಿದ್ರು. ಅಮೂಲ್ಯ ತಲೆಯಲ್ಲಿ ತನ್ನ ಮದುವೆಯಾಗುವ ಹುಡುಗ ಎಂದು ನೆನಪಾಗಿ ಸುಮ್ಮನೆ ನಿಂತಾಗ ವಿರಾಟ್ಗೆ ಇವಳಿಗೆ ಡೌಟ್ ಬರುತ್ತೆ ಎಂದು ಅವಳ ಬ್ಯಾಗ್ ಕಸಿದುಕೊಂಡು ತನ್ನ ಬುಕ್ನ ತೆಗೆದುಕೊಂಡು ಅಮೂಲ್ಯ ಗಾಬರಿಯಾಗಿ, ಏನ್ರಿ ಮಾಡ್ತಾ ಇದ್ದೀರಾ ನೀವು, ಹಾಗೆಲ್ಲ ಗರ್ಲ್ಸ್ ಬ್ಯಾಗ್ನ ಹಿಡಿಬಾರ್ದು, ಅಷ್ಟು ತಿಳಿಯೋಲ್ವಾ ನಿಮಗೆ? ವಿರಾಟ್, ನಿಮ್ಮ ಬ್ಯಾಗ್ನಲ್ಲಿ ತಿಂಡಿ ಬಿಟ್ಟು ಬೇರೆ ಏನಿದೆ ಅಂತ, ಯಾವಾಗಲೂ ತಿನ್ನೋದೇ ಕೆಲಸ, ತಗೊಳ್ಳಿ ನಿಮ್ಮ ಬ್ಯಾಗ್ ಎಂದು ವಾಪಸ್ ಅವಳ ಬ್ಯಾಗನ್ನು ಅಮೂಲ್ಯ ಕೈಲಿ ಇಡುವನು. ಅಮೂಲ್ಯ, ರೀ ನಾನು ತಿನ್ನೋ ವಿಷಯ ನಿಮ್ಗ್ಯಾಕೆ, ಹೆಂಡತಿಗೆ ಒಂದು ಮೊಳ ಮಲ್ಲಿಗೆ ಹೂವು ಕೊಡ್ಸೋಕೆ ಆಗದೆ ಇರೋರು ನೀವು. ವಿರಾಟ್ ಅಮೂಲ್ಯ ಮುಖ ನೋಡಿದಾಗ ಮತ್ತೆ ಅಮೂಲ್ಯ ಸೋತು, ಪ್ಲೀಸ್ ರೀ, ಒಂದೇ ಒಂದಿನ ಬೇಕಿದ್ರೆ ನೋಟ್ಸ್ ಮಾಡುವಾಗ ಪೆನ್ಸಿಲ್ ಮಾರ್ಕ್ ಹಾಕಿ ಕೊಡ್ತೀನಿ, ಬುಕ್ನ ಏನೂ ಮಾಡಲ್ಲ, ಹೇಗಿತ್ತೋ ಹಾಗೆ ತಂದುಕೊಡ್ತೀನಿ. ವಿರಾಟ್, ನಿಮಗೆ ಬುಕ್ ಬೇಕಲ್ವಾ? ಅಮೂಲ್ಯ, ಹ್ಞೂ ರೀ, ಅದಕ್ಕೆ ಇಷ್ಟು ರಿಕ್ವೆಸ್ಟ್ ಮಾಡ್ತಾ ಇರೋದು ಅಂತಾಳೆ. ಆ ಸರ್ ಪರಿಚಯ ಇದೆಯಾ ನಿಮಗೆ? ಒಂದ್ಸಲ ಭೇಟಿಯಾದರೂ ಮಾಡಿಸಿ, ನಾನೇ ಹೇಳ್ತೀನಿ ಕ್ಲಾಸ್ ತಗೊಳ್ಳೋಕೆ. ಆಗ ವಿರಾಟ್, ಬನ್ನಿ ನಿಮಗೆ ನಾನು ಬುಕ್ನ ಕೊಡಿಸ್ತೀನಿ ಎಂದು ಅವಳನ್ನು ಲೈಬ್ರರಿಗೆ ಕರ್ಕೊಂಡು ಹೋಗುವನು. ಅಮೂಲ್ಯ, ಅದು ಹೇಗೆ ಕೊಡಿಸ್ತೀರಾ ಎಂದು ಹೇಳುತ್ತಾ ಬ್ಯಾಗ್ನಲ್ಲಿ ಏನಾದರೂ ಇದೆಯಾ ಎಂದು ನೋಡಿದಾಗ ಅಯ್ಯೋ ಎಲ್ಲ ಖಾಲಿ. ವಿರಾಟ್ ಅವಳನ್ನು ನೋಡಿ, ಏನು ಹುಡುಕ್ತಾ ಇದ್ದೀರಾ, ಬಾಯಿಗೆ ಸ್ವಲ್ಪ ರೆಸ್ಟ್ ಕೊಡ್ರಿ. ಅಮೂಲ್ಯ, ಹೊಟ್ಟೆ ಹಸುವಾಗಿದೆ, ಅದಕ್ಕೆ ಏನಾದರೂ ಇದೆಯಾ ಅಂತ ನೋಡಿದೆ. ವಿರಾಟ್ ತನ್ನ ಜೇಬ್ನಲ್ಲಿದ್ದ ಚಾಕ್ಲೇಟ್ನ ಅವಳ ಮುಂದೆ ಹಿಡಿಯುವನು. ಅಮೂಲ್ಯ ಮುಖದಲ್ಲಿ ನಗು ಮೂಡಿ, thanks ಕಣೋ, ನಿಮ್ಮ ಹುಡುಗಿಗೆ ಅಂತ ತಗೊಂಡಿದ್ದ, ಆದರೆ ಇದ್ರ ಮೇಲೆ ನನ್ನ ಹೆಸರು ಬರೆದಿದೆ ಅಂತ ಕಾಣುತ್ತೆ ಎಂದು ತಿಂತಾಳೆ. ಆದರೆ ವಿರಾಟ್ ಪುಸ್ತಕ ತೆಗೆದುಕೊಳ್ಳುವಾಗ ಅವಳ ಬ್ಯಾಗ್ನಿಂದಲೇ ಅದನ್ನು ತಗೊಂಡಿರ್ತಾನೆ. ವಿರಾಟ್ ಏನು ಹೇಳ್ದೆ ಸ್ಮೈಲ್ ಮಾಡಿ ಲೈಬ್ರರಿಗೆ ಕರ್ಕೊಂಡು ಹೋಗಿ ಕ್ಲರ್ಕ್ಗೆ ಸನ್ನೆ ಮಾಡಿ ಅಮೂಲ್ಯಗೆ ಬುಕ್ ಕೊಡಿಸುವನು. ಪುಸ್ತಕ ತೆಗೆದುಕೊಂಡು ಬ್ಯಾಗ್ನಲ್ಲಿ ಇಟ್ಕೊಂಡು, ಹಾಂ ಅಂದರೆ ಒಳ್ಳೆ ಇನ್ಫ್ಲುಯೆನ್ಸ್ ಇಟ್ಟಿದ್ದೀರಾ? ಆಗಲೇ ಇಲ್ಲ ಅಂದ್ರಲ್ಲ. ವಿರಾಟ್, ರಾಜೀವ್ ಸರ್ ಪರಿಚಯ ಇದೆ ಆದ್ದರಿಂದ. ಅಮೂಲ್ಯ, ಓ ಹಾಗೆ, ನಿಮಗೆ ಒಂದು ವಿಷಯ ಕೇಳಬೇಕು. ಇಲ್ಲಿ ಮತ್ತೊಂದು ಕಾಲೇಜ್ ಏನಾದ್ರು ಇದೆಯಾ? ಆಗಲೇ ಆ ಲೈಬ್ರರಿ ಸರ್ ವಿರಾಟ್ ಹೆಸರು ಹೇಳಿದರು, ಅವ್ರ ಹತ್ತಿರ ಸಿಗುತ್ತೆ ಅಂತ. ನಾನು ಮದುವೆ ಆಗುವ ಹುಡುಗನ ಹೆಸರು ಕೂಡ ಅದೇ. ವಿರಾಟ್ ವಿಷಯದ ಬದಲಿಸಿ ಮದುವೆ ಡೇಟ್ ಫಿಕ್ಸ್ ಆಯಿತಾ ಎಂದು ಕೇಳುವನು. ಅಮೂಲ್ಯ, ಇನ್ನೂ ಇಲ್ಲ ರೀ, ಇನ್ನೂ ಅವನು ಮದುವೆ ಆಗ್ತಾನೋ ಇಲ್ವೋ ಅದೇ ಡೌಟ್ ಕಣೋ. ವಿರಾಟ್ ತಕ್ಷಣ ಅವಳ ಮುಖ ನೋಡಿ ಯಾಕೆ ಅಂತ ಕೇಳಬಹುದಾ ಅಂತಾನೆ. ಆಗ ಅಮೂಲ್ಯ, ಬೇಡ ಬಿಡ್ರಿ, ನಿಮ್ಗೆ ಯಾಕೆ, ನೀವು ನಿಮ್ಮ ಹುಡುಗಿ ಜೊತೆ ಚೆನ್ನಾಗಿರಿ, ಮತ್ತೆ ಬುಕ್ ಕೊಡಿಸಿದ್ದಕ್ಕೆ ತುಂಬ ತುಂಬ thanks, ಬಾಯ್ ಎಂದು ಹೋಗ್ತಾಳೆ. ವಿರಾಟ್ಗೆ ಏನೂ ಕೂಡ ಅರ್ಥವಾಗದೆ ನಾಳೆ ಕೇಳೋಣ ಏನು ಅಂತ. ಅಷ್ಟರಲ್ಲಿ ಅಲ್ಲಿಗೆ ರಾಜೀವ್ ಬಂದು, ರಾಜೀವ್ ಏನೋ ಅವಳ ಜೊತೆ ಎಷ್ಟು ಖುಷಿಯಿಂದ ಇದ್ದೀಯಾ? ವಿರಾಟ್, ಹಾಂ ಏನೋ ಅವಳ ಜೊತೆ ಮಾತನಾಡುವಾಗ ಹಾಗೆ ಮಾತಾಡ್ತಲೇ ಇರಬೇಕು ಅಂತ ಅನಿಸುತ್ತೆ, ತುಂಬ ಒಳ್ಳೆ ಹುಡುಗಿ ಕಣೋ. ಮತ್ತೆ ರಾಜೀವ್, ಅವಳು ಇದ್ದಾಗ ಈ ರೀತಿ ಇರ್ತಿದ್ದ, ನೀನು ಎಷ್ಟೇ ಪ್ರೀತಿ ತೋರಿಸಿ ಏನೇ ಕೊಡ್ಸಿದ್ರು ಕ್ಯಾರೇ ಅಂತಿರಲಿಲ್ಲ ಅಂತಾನೆ. ವಿರಾಟ್ಗೆ ಒಂದು ಕ್ಷಣ ಶ್ರೇಯ ನಡೆದುಕೊಂಡ ರೀತಿ ನೆನಪಾಗಿ ರಾಜೀವ್ ಮಾತು ನಿಜ ಅನಿಸೋದು. ಫ್ರೆಂಡ್ಲಿಯಾಗಿ ಇರ್ತಾಳೆ ಎಲ್ಲರ ಜೊತೆ, ನಗ್ತಾ ಮಾತಾಡ್ತಾ ತಿಂತಾ. ಬ್ಯಾಗ್ ಖಾಲಿಯಾಗಿದೆ, ಹೊಟ್ಟೆ ಹಸುವಾಗಿದೆ ಅಂತಿದ್ಲು ಕಣೋ. ರಾಜು, ಮತ್ತೆ ಒಂದು ಚಾಕ್ಲೇಟ್ ಆದರೂ ಕೊಡಿಸ್ಬೇಕಿತ್ತಲ್ವಾ? ವಿರಾಟ್, ಕೊಟ್ಟೆ ಕಣೋ, ಅವಳ ಬ್ಯಾಗ್ನಲ್ಲಿ ಇರೋದೇ ಎಂದು ಪುಸ್ತಕದ ವಿಷಯ ಹೇಳುವನು. ರಾಜೀವ್, ಥೂ ನಿನ್ನ ಕದಿತೀಯಲ್ಲೋ, ಅದು ಅವಳಿಗೆ ಕೊಡೋಕೆ ಅವಳ ಬ್ಯಾಗಿಂದಾನೆ. ವಿರಾಟ್, ಯಾವಾಗಲೂ ತಿಂತಾ ಇರ್ತಾಳೆ, ನಾನು ಒಂದು ಚಾಕ್ಲೇಟ್ ತಿಂದು ಟೇಸ್ಟ್ ನೋಡೋಣ ಅಂತ ಅಂದ್ಕೊಂಡೆ. ರಾಜೀವ್, ಅಂಗಡಿಯಲ್ಲಿ ಸಿಗುತ್ತೆ, ಹೋಗಿ ತಗೊಂಡು ತಿನ್ನು, ಬಾಯ್ ಕಣೋ ಎಂದು ಮನೆ ದಾರಿ ಹಿಡಿಯುವನು. ವಿರಾಟ್ ನಗುತ್ತಾ ಬಾಯ್ ಹೇಳಿ ಅಲ್ಲಿಂದ ಹೊರಡುವನು. ಅಮೂಲ್ಯ ಒಂದು ಅಂಗಡಿಯಲ್ಲಿ ಚಾಕ್ಲೇಟ್ ಚಿಪ್ಸ್ ಖರೀದಿಸುತ್ತಾ ನಿಂತಾಗ ಅಲ್ಲೇ ಸುತ್ತಲೂ ಇರುವ ಹುಡುಗರು ಇವಳನ್ನು ನೋಡಿ ಕಾಮೆಂಟ್ ಮಾಡ್ತಾ ನಿಲ್ಲುವರು. ಅಮೂಲ್ಯಗೆ ಅದು ಕೇಳಿಸಿ ಅವರ ಹತ್ತಿರ ಸಾಗಿ ಎಲ್ಲ ಹುಡುಗರು ಅವಳನ್ನೇ ಅರ್ಥವಾಗದಂತೆ ನೋಡುವಾಗ ಅದರಲ್ಲಿ ಒಬ್ಬ ಹುಡುಗ ಮಾತ್ರ ಮುಂದೆ ಬಂದು, ನಾನು ಬರ್ತೀನಿ ಬಾ ಹೋಗೋಣ ನಮ್ಮ ಗದ್ದೆಗೆ ಅಂತಾನೆ. ಅಮೂಲ್ಯ, ಹೌದು ಸರಿ, ಮೊದಲು ಪೊಲೀಸ್ ಸ್ಟೇಷನಲ್ಲಿ ಎಲ್ಲಿ ಬರುತ್ತೆ ಅಂತ ಹೇಳು. ಹುಡುಗ, ಯಾಕೆ ಎಂದು ಕೇಳುವನು. ಅಮೂಲ್ಯ, ಅಲ್ಲಿ ಹೋಗಿ ಆಮೇಲೆ ನಿಮ್ಮ ಗದ್ದೆಗೆ ಹೋಗೋಣ, ಏನಂತೀರಾ ಎಂದಾಗ ಎಲ್ಲ ಹುಡುಗರು ಮುಖ ಮುಖ ನೋಡುವರು. ಇಷ್ಟೊತ್ತು ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ದು ವಿಡಿಯೋ ಇದೆ, ಅದನ್ನು ನಾನು ಪೊಲೀಸರಿಗೆ ತೋರಿಸಿ ಆಮೇಲೆ ನಿಮ್ಮ ಜೊತೆ ಬರ್ತೀನಿ ಅಂತಾಳೆ. ಎಲ್ಲ ಹುಡುಗರು ಎದ್ನೋ ಬಿದ್ನೋ ಅಂತ ಅಲ್ಲಿಂದ ಓಡ್ ಹೋಗ್ತಾರೆ. ಆಗ ವಿರಾಟ್ ಕಾರ್ನಲ್ಲಿ ಕುಳಿತು ಎಲ್ಲವನ್ನ ಕೂಡ ನೋಡಿ ನಂತರ ಅಲ್ಲಿಗೆ ಬಂದು ಪಕ್ಕದಲ್ಲಿ ನಿಂತಾಗ ಅಮೂಲ್ಯ ಮುಖ ಇನ್ನೂ ಕೋಪದಲ್ಲೇ ಇರೋದು. ವಿರಾಟ್, ಅದಕ್ಕೆ ಇಂತಹ ಬಟ್ಟೆಗಳನ್ನು ಹಾಕಬೇಡ ಅಂತ ಹೇಳೋದು. ಇದು ಹಳ್ಳಿ ಟಿವಿಯಲ್ಲಿ ನಿನ್ನಂಥವರನ್ನು ನೋಡಿರ್ತಾರೆ ಅಷ್ಟೇ, ಎದುರಿಗೆ ಸಿಕ್ಕಾಗ ಹೀಗೆ ನಡ್ಕೊಳ್ತಾರೆ.
ಅಮೂಲ್ಯ, ಧೈರ್ಯ ಇದೆ ನನಗೆ, ನೀವು ದೂರದಿಂದ ನೋಡ್ತಾ ನಿಂತಿದ್ರಿ ಅಲ್ವಾ, ಬಂದು ಅಟ್ಲೀಸ್ಟ್ ಹೆಲ್ಪ್ ಮಾಡ್ಬೋದಲ್ವಾ? ವಿರಾಟ್, ಕೊಳಕಿನಿಂದ ಯಾವಾಗಲೂ ದೂರನೇ ಇರಬೇಕು, ಈಗ ಹೋಗು, ಟೈಮ್ ತುಂಬ ಆಯಿತು, ಬೇಗ ಮನೆಗೆ ಹೋಗೋದಕ್ಕೆ ನೋಡು ಅಂದ. ಅಮೂಲ್ಯ ತಿಂಡಿ ಖಾಲಿಯಾಗಿತ್ತು ಅಂತ ತಗೊಳ್ಳೋಕ್ಕೆ ನಿಂತೆ, ಬಾಯ್ ಎಂದು ಹೇಳಿ ಕ್ಯಾಪ್ನ ಸರಿ ಮಾಡಿಕೊಂಡು ಸೈಕಲ್ ಶೆಡ್ಯೂಲ್ ತಿಳಿಯುತ್ತಾ ಹಿಂದಿನಿಂದ ಅಮೂಲ್ಯಳನ್ನು ನೋಡಿ ವಿರಾಟ್ಗೆ ಅವಳೊಂದಿಗೆ ತಾನು ಸೈಕಲ್ ಮೇಲೆ ಅಮೂಲ್ಯಳನ್ನು ಕೂರಿಸ್ಕೊಂಡು ಹೋದ ಚಿತ್ರ ಮನಸ್ಸಿನಲ್ಲಿ ಹಾದು ಹೋಗುತ್ತದೆ. ವಿರಾಟ್ನ ತುಟಿಯಂಚಿನಲ್ಲಿ ಸಣ್ಣದಾಗಿ ನಗು ಮೂಡಿ ಕಾರ್ನ ತಾನು ಕೂಡ ಏರುವನು. ರಾತ್ರಿ ಅಣ್ಣ ಫೋನ್ ಮಾಡಿ ಅಮೂಲ್ಯ ಅಣ್ಣನ ಜೊತೆ ಮಾತನಾಡ್ತಾಳೆ. ಅಣ್ಣ, ಹಾಂ ಹೇಳು, ಈಗ ನೆನಪಾಯ್ತಾ ನಾನು ಅಂತಾಳೆ ಅಮೂಲ್ಯ. ಅಮೂಲ್ಯ, ಸಾರಿ ಕಣೆ, ಡ್ಯಾಡ್ ಇಲ್ಲ ಅಂತ ಅಮ್ಮ ಫೋನ್ ಹಚ್ಚಿದ್ರು, ಅದಕ್ಕೆ ನಿನ್ನ ಜೊತೆ ಮಾತನಾಡೋಣ ಅಂತ ಕಾಲ್ ಮಾಡಿದೆ. ಅಣ್ಣ, ಇಬ್ಬರು ಒಂದೇ ನೀವು, ಅಮ್ಮ ಮಗ ತಾಯಿ ಮಗ, ನನಗೆ ಯಾರಿದ್ದಾರೆ, ನಿನ್ನ ಸಲುವಾಗಿ ನನಗೆ ಪನಿಷ್ಮೆಂಟ್ ನಿನಗೆ ಗೊತ್ತಾ ಅಂತಾಳೆ ಅಮೂಲ್ಯ. ಆದರೂ ಹುಡುಗ ಚೆನ್ನಾಗಿದ್ದಾನೆ ಕಣೆ, ನೀನು ನೋಡಿದೀಯಾ ಅಂತಾಳೆ ಅಮ್ಮು. ಹ್ಞೂ, ನೀನು ನೋಡಿದೀಯಾ, ಆದರೆ ಅವನೇ ಅಂತ ನಿನಗೆ ಗೊತ್ತಿಲ್ಲ. ಲೇ ಅಮ್ಮು, ನಿನ್ನ ಛತ್ರಿ ಫ್ರೆಂಡೇ ಕಣೆ, ನೀನು ಮದುವೆ ಆಗುವ ಹುಡುಗ ಅಂತ ಹೇಳಿಬಿಡ್ತಾನೆ ಅಮೂಲ್ಯಳ ಅಣ್ಣ. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ.